ಶ್ರೀ ಹಾಸನಾಂಬ ದೇವಿಯ ಸಾರ್ವಜನಿಕ ದರ್ಶನ ಕಾರ್ಯಕ್ರಮಕ್ಕೆ ಜನರ ದಟ್ಟಣೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದ್ದು, ಶುಕ್ರವಾರ ಬೆಳಗ್ಗೆಯಿಂದ ಮಂಗಳವಾರ ಬೆಳಗ್ಗೆ 5 ಗಂಟೆಯವರೆಗೆ ಒಟ್ಟು 6,40,700 ಭಕ್ತರು ದೇವಿಯ ದರ್ಶನವನ್ನು ಪಡೆದಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ಶುಕ್ರವಾರದಿಂದ ಮಂಗಳವಾರ ಬೆಳಗ್ಗೆ 5 ಗಂಟೆಯವರೆಗೆ 6,40,700 ಭಕ್ತರು ದೇವಿಯ ದರ್ಶನವನ್ನು ಪಡೆದಿದ್ದಾರೆ. ಭಕ್ತರ ಸುರಕ್ಷತೆ, ಸ್ವಚ್ಛತೆ, ಕುಡಿಯುವ ನೀರು ಹಾಗೂ ಪ್ರಸಾದ ವ್ಯವಸ್ಥೆ ಸುಗಮವಾಗಿ ನಡೀತಾ ಇದ್ದು, ಜಿಲ್ಲೆಯ ಅಧಿಕಾರಿಗಳು ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ ಎಂದರು. ಜನರು ಸಂತೋಷದಿಂದ ದೇವಿಯ ದರ್ಶನವನ್ನು ಪಡೆಯುತ್ತಿದ್ದಾರೆ. ನಮ್ಮ ದೇವಿ ಮತ್ತೆ ವಾಪಸ್ ಬಂದಿದ್ದಾರೆ ಎಂಬ ಭಾವನೆ ಜನರಲ್ಲಿ ಕಾಣುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. DC ಅವರು, SP ಅವರು ಎಲ್ಲ ಹೇಳಿದ್ರು, ನಾವು ಮೆಸೇಜ್ ಕೊಟ್ಟರೆ ಎಷ್ಟೇ ಜನ ಬಂದರು ದರ್ಶನ ಮಾಡ್ತೀವಿ ಅಂತ, ಹಾಗಾಗಿ ಬರ್ತಾ ಇದ್ದಾರೆ ಅಂತ ಅವರು ಹೇಳಿದ್ರು. ನಿಜ ಇರಬಹುದು. ಬೇಗ ದರ್ಶನ ಆಗ್ತಾ ಇದೆ, ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅಂತೇಳಿ ನಾರ್ಮಲ್ಗಿಂತ ಡಬಲ್ ಜನ ಬರ್ತಾ ಇದ್ದಾರೆ. ಬರಲಿ, ನಾವು ಬನ್ನಿ ಅಂತ ನಾವೇ ಹೇಳಿದ್ದೇವೆ, ಈಗ ಬನ್ನಿ ಅಂತಾನೆ ಹೇಳ್ತೇನೆ. ಆದರೆ ಮಾನಸಿಕವಾಗಿ ಹೆಚ್ಚಿಗೆ ಟೈಮು ಲೈನಲ್ಲಿರೋದಕ್ಕೆ ಸಿದ್ಧರಾಗಿ ಬನ್ನಿ. ಟೈಮ್ ಜಾಸ್ತಿ ಆಯಿತು ಅಂತ ದಯವಿಟ್ಟು ತಾಳ್ಮೆ ಕಳ್ಕೊಳ್ಬೇಡಿ. ಟೈಮ್ ಜಾಸ್ತಿ ಆಗುತ್ತೆ, ಇದನ್ನ ನಾನೇ ಹೇಳ್ತಾ ಇದ್ದೀನಿ. ನಾ ಮೊನ್ನೆ ಹೇಳಿದೆ 2 ಗಂಟೆಯಲ್ಲಿ ಆಗಿದೆ ಅಂತ. ಹೌದು, ಸತ್ಯ. ಇವತ್ತು 4-5 ಗಂಟೆ ಆಗ್ತಾ ಇದೆ, ಇದು ಕೂಡ ಸತ್ಯ. ಅದಕ್ಕೆ ತಯಾರಾಗಿ ಬನ್ನಿ ಅಷ್ಟೇ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡುವಂತಹದ್ದು.
ಇದೇ ವೇಳೆ ಸಂಸದ ಶ್ರೇಯಸ್ ಎಂ ಪಟೇಲ್, ಜಿಲ್ಲಾಧಿಕಾರಿ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಉಪ ವಿಭಾಗಾಧಿಕಾರಿ ಮಾರುತಿ ಇತರರು ಉಪಸ್ಥಿತರಿದ್ದರು.